ಬನ್ನಿ ಬನ್ನಿ ಬೆಳ್ಳಂ ಬೆಳಿಗ್ಗೆ ಫ್ರೆಶ್ ಅಡಿಗೆ ಮಾಡೋಣ. ಹೊಸ ಹೊಸ ತಿಂಡಿ ಥರ ಥರ ಅಡಿಗೆ ಕಲಿತು ಅಡಿಗೆ ಮಾಡೋಣ. ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ. ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ. ಘಮಿಸುವ ಮಸಾಲೆ ಖಾರ ಚಟಪಟ ಕಲಿಯೋಣ ಬಾರ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ.
ದಿನ ದಿನವೂ ಹೊಸ ರುಚಿ ಕಲಿಯುವ ಅಭಿರುಚಿ, ಕಲಿತು ಮಾಡಲು ಬಿಸಿ ಬಿಸಿ ಸವಿಯಲು ನೀವು ಖುಷಿ ಖುಷಿ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ. ಆಹಾ, ಎಂಥ ರುಚಿ, ಸವಿ ಸವಿ ರುಚಿ ಘಮಿಸುವ ರಸಪಾಕ.
ಎಂಥ ರುಚಿ!
ಪ್ರೀತಿಯ ವೀಕ್ಷಕರಿಗೆಲ್ಲ ಆಹಾ ಎಂಥ ರುಚಿ ಕಾರ್ಯಕ್ರಮಕ್ಕೆ ನಿಮ್ಮ ಪ್ರೀತಿಯ ಪ್ರವೀಣ ಮಾಡುವ ಸ್ವಾಗತ ಸುಸ್ವಾಗತ. ನಂಗೆ ತಕ್ಷಣಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಹಾಡು ಬರ್ತಾ ಇದೆ. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ ಮಹಾರಾಣಿಯ ಹಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ, ಅಡುಗೆ ಮಾಡಿ ಕೂಡಿಸಿ ಬಡಿಸುವೆ ಅಂತ ಯಾರಾದರೂ ಹೇಳಿದರೆ ಆಹಾ, ಅದಕ್ಕಿಂತ ಸ್ವರ್ಗ ಇನ್ನೇನಾದರೂ ಇದೇನಾ? ಯಾಕೆ ಇವಳು ಈ ಹಾಡು ಹೇಳ್ತಿದೀಯಾ ಅಂತ ನೀವೆಲ್ಲ ಅನ್ಕೋತಾ ಇದ್ರೆ, ಖಂಡಿತವಾಗಿ ಇವತ್ತಿನ ನಮ್ಮ ಎಪಿಸೋಡಲ್ಲಿ ಎಂಥ ಒಬ್ಬರು ನಳಪಾಕ ಭೀಮಪಾಕ ಅಂತ ಹೇಳ್ಕೊಳ್ಳುವಂತಹ ನಮ್ಮ ಅತಿಥಿ ಬಂದಿದ್ದಾರೆ. ಅವರು ತಮ್ಮ ಮನೇಲಿ ಇದೇ ಹಾಡು ಹೇಳಿ ಮಾಡ್ತಿದ್ದಾರೆ ಅಂತ ಅಡುಗೆ ನನ್ನ ಭಾವನೆ ಇದೆ. ಯಾಕೆಂದರೆ ಒಬ್ಬ ಉದ್ಯಮಿಯಾಗಿ ಸಾಕಷ್ಟು ಚಾಕಚಕ್ಯತೆಯಿಂದ ಎಲ್ಲ ಕೆಲಸವನ್ನು ಮಾಡಿಕೊಂಡು ಅವರ ಒಂದು ಉಡುಪಿ ಮೂಲದವರಾಗಿದ್ದು ಅಡುಗೆ ಬಳುವಳಿಯಾಗೇ ಬಂದಿದೆ ಅವರ ತಂದೆ ತಾಯಿಯಿಂದ. ಮೈಸೂರಿನಲ್ಲಿ ನೆಲೆಸಿದ್ರು ಕೂಡ ಉಡುಪಿಯ ಒಂದು ಅಡುಗೆ ಶೈಲಿ ಇರ್ಬೋದು, ಎಲ್ಲ ಅಡುಗೆಗಳನ್ನು ಆಕರ್ಷಕವಾಗಿ ಅತಿ ಆಸಕ್ತಿಯಿಂದ ಮಾಡುವಂತಹ ಅತಿಥಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಹಾಗಾದರೆ ಯಾರವರು ಅತಿಥಿ, ಏನು ಅಡುಗೆ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಜೊತೆ ಅಂತ ನೋಡೋಣ. ಹಾಗಿದ್ರೆ ಪ್ರಶಾಂತ್ ಕುಮಾರ್ ಅವರೇ ನಮಸ್ಕಾರ.
ನಮಸ್ತೆ.
ಹಾಗೆ ಅವರ ಧರ್ಮಪತ್ನಿಯವರು ಇದ್ದಾರೆ, ನಿಮಗೂ ಕೂಡ ನಮಸ್ಕಾರ ಮಹಾಲಕ್ಷ್ಮಿ ಅವರೇ. ನಿಮಗೆ ಹೇಗೆ ಅಡುಗೆಯಲ್ಲಿ ಆಸಕ್ತಿ ಬಂದಿದ್ದು ಪ್ರಶಾಂತ್ ಅವರೇ?
ಬೇಸಿಕಲಿ ಅಡುಗೆನ ಒಂದು ಪ್ಯಾಷನ್ ಅಂತ ಹೇಳ್ತಾರೆ. ಚಿಕ್ಕಂದಿಂದನೂ ಮನೆಯಲ್ಲಿ ಪೇರೆಂಟ್ಸ್ ಊರಿಗೆ ಹೋಗಬೇಕು ಅಂದರೆ ಉಡುಪಿಗೆ ಹೋಗೋರು.
ಓಕೆ.
ಮನೆಯಲ್ಲಿ ನಾವು ಮಕ್ಕಳು ಇರ್ತಿದ್ವಿ.
ಹಾಂ, ಹೌದು.
ಸೊ ಯಾರು ಅಡುಗೆ ಮಾಡಬೇಕಲ್ಲ, ಸೊ ಅಮ್ಮ ಚಾಕು ಚಕ್ವಾಗಿ ಫುಲ್ ಕಂಪ್ಲೀಟ್ ಎಲ್ಲ ಬರೆದು ಕೊಟ್ಟು ಇಂಗ್ರೀಡಿಯೆಂಟ್ಸ್ನ ಇಷ್ಟು ಹಾಕು ಅಂತ ಹೇಳಿ ಮಾಡಿ ಹೋಗೋರು.
ಹಾಂ, ಹೌದಾ?
ಸೊ ಅದನ್ನು ಅವಾಗ ಮಾಡ್ತಾ ಇದ್ವಿ.
ಹಾಂ, ಓಕೆ.
ಸೊ ಹಾಗೇನೆ ಬೆಳ್ತಾ ಬಂತು.
ಸೊ ಇನ್ನು ಅವಶ್ಯಕತೆ ಬಂದಾಗ ಮಾಡ್ಕೊಳ್ಳೋ ಅವಶ್ಯಕತೆಗೋಸ್ಕರ necessity is the mother of invention ಅಂದ ಹಾಗೆ.
ಅದು ನಿಜ.
ಸೊ ಅವಶ್ಯಕತೆಗೆ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಮಾಡೋದು ಅಷ್ಟೇ.
ಓಕೆ ಓಕೆ, ಸೊ ಈಗ ಒಂದು ಹಂತಕ್ಕೆ ಪ್ರೊಫೆಷ್ನಲ್ ಆಗಿ ಅಡುಗೆ ಮಾಡೋ ಲೆವೆಲಿಗೆ ಬಂದಿದ್ದೀರಾ ನೀವೀಗ ಅಂತ ಹೇಳ್ಬೋದು.
ಪ್ರೊಫೆಷ್ನಲ್ ಅಂತ ಹೇಳದೇ ಇರ್ಬೋದು, ಬಟ್ ರಿಕ್ವೈರ್ಮೆಂಟ್ ಬೇಸಿಸಲ್ಲಿ ಮಾಡ್ಕೊಳ್ಳೋ ಹಾಗೆ we enjoy and do it ಅಷ್ಟೇ.
ಹಾಂ, okay, ಸೂಪರ್. ಎನಿವೆ ಪ್ಯಾಷನ್ ಆಗಿ ಮಾಡ್ತಾ ಇದ್ರಲ್ಲ, ಅದು ತುಂಬ ಮುಖ್ಯ. ಆಸಕ್ತಿಯಿಂದ ಉತ್ಸಾಹದಿಂದ ಅಡುಗೆ ಮಾಡುವಂಥ ಪ್ರಶಾಂತ್ ಅವರೇ, ಇವತ್ತು ನಮಗೆ ನಮ್ಮ ಕಾರ್ಯಕ್ರಮಕ್ಕಾಗಿ ಏನು ಮಾಡಿಕೊಡ್ಬೇಕು ಅಂದ್ಕೊಂಡಿದ್ದೀರಾ?
ಸಿ, ಬೇಸಿಕಲಿ ನಮ್ಮ ಸೌತ್ ಕೆನರಾ ಕಡೆ ಅಂದರೆ ಉಡುಪಿ, ಮಂಗಳೂರು ಕಡೆ ತುಂಬ ವೆರೈಟಿ ಆಫ್ ಐಟಮ್ಸ್ ಮಾಡ್ತಾರೆ, ಯುನೀಕ್ ಆಗಿರುತ್ತೆ.
ಹಾಂ, ಹ್ಞೂ ಹ್ಞೂ ಹಾಂ ಹಾಂ, ಹೌದು, ಹಾಂ,
ಸೊ ಅದರಲ್ಲಿ ದೋಸೆ ಅಂದ ತಕ್ಷಣ ಹಿಟ್ಟು ಮಾಡಿ ಹಾಕೋದು ಅಭ್ಯಾಸ ಇರುತ್ತೆ ಜನರಿಗೆ.
ಹೌದು, ಹಾಂ,
ಇವತ್ತು ಒಂದು ಸ್ಪೆಷಲ್ ಆಗಿ ದೋಸೆ ಮಾಡೋಣ ಅಂತ, ಅದು ಹೀರೆಕಾಯಿನಲ್ಲಿ ಮಾಡುವಂಥದ್ದು.
ಸೂಪರ್. ಹೋ ಹೋ, ಹ್ಞೂ ಹ್ಞೂ
ಹೀರೆಕಾಯಿನ ಹೆಚ್ಚಿ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಮಾಡುವಂಥದ್ದಲ್ಲ, but will be a different way of ಒಂದು ಪ್ರೆಸೆಂಟೇಷನ್ ಇರುತ್ತೆ.
ಹಾಂ ಹಾಂ, ಹೌದಾ? ಓ ಮೈ ಗಾಡ್, ನಾನಂತೂ ಸೂಪರ್ ಎಕ್ಸೈಟೆಡ್ ಆಗಿದ್ದೀನಿ. ಓಕೆ ಪ್ರಶಾಂತ್ ಅವರೇ, ಹೀರೆಕಾಯಿ ದೋಸೆಗೆಲ್ಲ ಸಾಮಗ್ರಿಗಳು ತಯಾರಾಗಿದೆನಾ?
ಪರ್ಫೆಕ್ಟ್ಲಿ ತಯಾರಿದೆ.
ಹೀರೆಕಾಯಿ ದೋಸೆ ಮಾಡೋಕ್ಕೆ ಎಲ್ಲ ಸಾಮಗ್ರಿಗಳು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಶುರು ಮಾಡ್ಕೋತೀರಾ?
ಎಸ್, ಮೊದಲನೇದಾಗಿ ಮಸಾಲೆಗಳನ್ನ ಹಾಕ್ತಾ ಬರೋಣ.
ಹೌದು. ಹ್ಞೂ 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 ಹ್ಞೂ
ರೈಟ್, ನಾವಿಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ತಗೊಂಡಿದ್ದೀವಿ 16,
ಹ್ಞೂ ಹಾಂ ಹಾಂ. ಸೊ ಕೌಂಟ್, ಅಬ್ಬಾ, ಸುಳ್ಳು ಕಲ್ಸಿರೋ ನಿಮ್ಮಮ್ಮ ಹೇಳದಂಗೆ.
ಲೆಕ್ಕಾಚಾರವಾಗಿದೆ. ಅಮ್ಮಂದು ಸ್ಟೈಲ್ ಇದೆ ಎಲ್ಲನೂ, ಪರ್ಫೆಕ್ಷನ್ ಆಗೋದಕ್ಕೋಸ್ಕರ.
ಓಹೋ, ಅಬ್ಬಾ, ಹಾಂ ಹಾಂ,
ಓಕೆ, ಇದು ಗುಂಟೂರು ಮೆಣಸಿನ್ಕಾಯಿ 8 ನಂಬರ್ಸ್, 8 ಹಾಕ್ತೀವಿ ನಾವು ಇದಕ್ಕೆ.
ಒಂದು ಹೆಚ್ಚು ಒಂದು ಕಮ್ಮಿ ಆಗೋಂಗಿಲ್ವಾ?
ಇಲ್ಲ, ಅದು ಟೇಸ್ಟ್ ಹಾಗೆ ಬರಬೇಕಲ್ಲ. ಕೆಲವ್ರ ಮನೇಲಿ ಇವತ್ತು ಚೆನ್ನಾಗಿತ್ತು ಅವತ್ತು ಚೆನ್ನಾಗಿತ್ತು ಅಂತ ಕೇಳಿದ್ವಿ ನಾವು.
ಓಕೆ, ಹಾಗಿಲ್ಲ.
ನಮ್ಮನೇಲಿ ಆ ಥರ ಇರ್ತಿರ್ಲಿಲ್ಲ, ಯಾವಾಗ ಮಾಡಿದ್ರು ಅದೇ ಟೇಸ್ಟ್, ಯಾವಾಗ ಮಾಡಿದ್ರು ಅದೇ ಒಂದು ರೆಸಿಪಿ ಸಿಗ್ತಾ ಇತ್ತು ನಮಗೆ.
ಓ ಹ್ಞೂ, ಸೂಪರ್, Authenticity.
Yes, absolutely.
okay, ಧನಿಯಾ, ಕೊತ್ತಂಬರಿ ಬೀಜ,
ಇದು ಧನಿಯಾ 7 ಟೀ ಸ್ಪೂನ್, 7 ಟೀ ಸ್ಪೂನ್.
7 ಟೀ ಸ್ಪೂನ್.
ಆಮೇಲೆ ಮೆಂತೆ ಅರ್ಧ ಟೀ ಸ್ಪೂನ್, ಜೀರಿಗೆ ಅರ್ಧ ಟೀ ಸ್ಪೂನ್,
ಹ್ಞೂ ಹ್ಞೂ, ಓಕೆ, ಹಾಂ, ಓಕೆ,
ಮತ್ತು ಹುಣಸೆ ಹಣ್ಣು ಒಂದು 2 ನಿಂಬೆಹಣ್ಣು, ಸಣ್ಣ ನಿಂಬೆಹಣ್ಣು ಗಾತ್ರದ್ದು ಯಾ ನಲ್ಲಿಕಾಯಿ ಗಾತ್ರದ್ದು ಹುಣಸೆ ಹಣ್ಣು, ಮತ್ತು ಒಂದು 3 ಟೀ ಸ್ಪೂನ್ ಉಪ್ಪು, ಕಲ್ಲುಪ್ಪು ಹಾಕ್ತಾ ಇದ್ದೀನಿ ನಾನು.
ಹುಣಸೆ ಹಣ್ಣು, ಹಾಂ, 2, ಸರಿ ಸರಿ, ಹುಣಸೆ ಹಣ್ಣು, ಹಾಂ ಹಾಂ ಹಾಂ, ಉಪ್ಪು, ಕಲ್ಲುಪ್ಪು ತಗೊಂಡಿದ್ದೀರಾ? ಹ್ಞೂ
ಮತ್ತು ಒಂದು ಹಾಫ್ ಟೀ ಸ್ಪೂನಷ್ಟು ಅರಿಶಿಣ.
ಹ್ಞೂ, ಅರಿಶಿನ, ಓ ಸೂಪರ್.
ಇದನ್ನು ಮಿಕ್ಸಿ ಮಾಡ್ಕೋಬೇಕು.
ಹಾಂ ಹಾಂ ಹಾಂ,
ಅದಕ್ಕೆ ನಾವು ಮತ್ತೆ ಒಂದು ಅರ್ಧ ತೆಂಗಿನಕಾಯಿ, ಅಂದರೆ ಒಂದು ಹೋಳಷ್ಟು ತೆಂಗಿನಕಾಯಿನ ನಾವು ಹಾಕೋತಾ ಇದ್ದೀವಿ.
ಅರ್ಧಕ್ಕೆ ಅರ್ಧ, ಒಂದು ಹೋಳು, ಒಂದು ಅರ್ಧ ಕಾಯಿ. ಹಾಂ, ಹಾಂ. ಮಹಾಲಕ್ಷ್ಮಿಯವರು ಅಲ್ಲೇ ಬೌಲ್ ಎಷ್ಟು ನೀಟಾಗಿ ಜೋಡಿಸ್ತಾ ಇದ್ದಾರೆ, ಎಷ್ಟು ಚಾಕಚಕತೆ ನಿಮ್ಮಲ್ಲೂ.
ನನ್ನ ಬೌಲೆಲ್ಲ ಹಾಳಾಗೋಗುತ್ತೆ ಅಂತ.
ಅಯ್ಯೋ, ಅದ್ರ ಚಿಂತೆ ನಿಮಗೆ.
ಹೌದು.
ಸರಿ ಸರಿ.
ಅವರು ಭಾಳ ಪರ್ಟಿಕ್ಯುಲರ್ ಅವ್ರವ್ರ ಐಟಮ್ನಲ್ಲಿ.
ಹಾಂ ಹಾಂ, ಹೌದು. ಮತ್ತೆ ಸಾಮಾನೆಲ್ಲ ಮನೆಯವ್ರದ್ದಲ್ವ, ಮನೆ ಒಡತಿಯವ್ರದ್ದಿರತ್ತೆ.
ಹೌದು,
ಇದು ಅಕ್ಕಿ ನೆನೆಸಿರೋದು.
ಅಕ್ಕಿ ಅಕ್ಕಿ ನೆನೆಸಿರೋದು ಅಕ್ಕಿ.
ಹಾಂ, ಸೊ ಈಗ ಇದಿಷ್ಟು ನೀವು ರುಬ್ಕೊಂಡು ಬರ್ತೀರಾ?
ಇದನ್ನು ರುಬ್ಬಿಕೊಂಡು ಬರಬೇಕೀಗ. ಮೇಡಮ್ ರುಬ್ಕೊಂಬರ್ತೀರಾ?
ಮೇಡಮ್ ರುಬ್ಕೊಂಡ್ ಬರ್ತಾರೆ.
ಓಕೆ, ಮೇಡಮ್ ರುಬ್ಕೊಂಬರ್ತಾರೆ.
ಓ ಸೂಪರ್. ಇದ್ದು ನೋಡಿ ಗಂಡ ಹೆಂಡತಿ ಒಟ್ಟಿಗೆ ಅಡುಗೆ ಮಾಡೋದು ಅಂತಂದರೆ. ಸೊ ಈಗ ಅಷ್ಟರಲ್ಲಿ ನೀವು ಹೀರೆಕಾಯಿ ಏನಾದರೂ ಹೆಚ್ಕೋತೀರಾ?
ಅಷ್ಟರಲ್ಲಿ ಹೀರೆಕಾಯಿನ ಒಂದು ರೆಡಿ ಮಾಡ್ಕೊಂಡ್ಬಿಡೋಣ ನಾವು.
ಎಸ್.
ಈಗ ಹೀರೆಕಾಯಿ ಈ ಮುಳ್ಳು ಥರ ಇರುವಂಥ ಜಾಗನ ಪೀಲ್ ಮಾಡಿ ತೆಗಿಬೇಕು ಫಸ್ಟು, ಆಯಿತಾ?
ಹಾಂ, ಹೌದು ಹೌದು ಹೌದು. ಸಿಪ್ಪೆ ತೆಗಿಬೇಕು ನೀಟಾಗಿ, ನಾರೆಲ್ಲ.
ಸಿಪ್ಪೆ ತೆಗಿಬೇಕು ಫುಲ್ ಕ್ಲೀನಾಗಿ.
ಹೌದು.
ತೆಗೆಯುವಾಗ ಗಮನ ಏನಿಡ್ಬೇಕಂತಂದರೆ ಫುಲ್ ತೆಗೆಯೋ ಅವಶ್ಯಕತೆ ಇಲ್ಲ, ಬರೀ ಮುಳ್ಳು ಜಾಗನ ತಗೊಂಡು ಈ ಥರ ಹೋದರೆ ಸಾಕು.
ಹಾಂ ಹ್ಞೂ ಹೌದು. ಹ್ಞೂ ಹೌದು ಹೌದು, ಕರೆಕ್ಟು.
ಫುಲ್ ತೆಗೆದ್ರೆ ಏನಾಗುತ್ತೆ, ತಿರುಳು ಮಾತ್ರ ಉಳ್ಕೊಂಡ್ಬಿಡುತ್ತೆ. ಸೊ ಅದು ಸಾಫ್ಟಾಗಿ ನಿಮಗೆ ಆಮೇಲೆ ಗ್ರಿಪ್ ಸಿಗೋದಿಲ್ಲ.
ಹ್ಞೂ, ಇದೊಂದು ಹೌದು.
ಅದೊಂದು ಕೇರ್ಫುಲ್ಲಾಗಿ ಇರಬೇಕು.
ಹಾಂ, ಅದೊಂದು ಸ್ವಲ್ಪ ಗರಿ ಗರಿನೂ ಇರತ್ತೆ ನಿಮಗೆ, ಒಂದು ಸ್ವಲ್ಪ ಇದ್ರೆ ಸಿಪ್ಪೆ ಸ್ವಲ್ಪ ಇದ್ರೂ.
ಹಾಂ, ಎಸ್ ಎಸ್. ಮತ್ತು ಆದಷ್ಟು ಎಳೆದನ್ನು ಚೂಸ್ ಮಾಡಿ ತಗೊಳ್ಬೇಕು.
ಓ
ಸ್ವಲ್ಪ ಈ ಥರ ಪ್ಲೇ ಇರುತ್ತೆ, ಆ ಥರ ತಗೋಬೇಕು.
ಹೌದು, ಫ್ಲೆಕ್ಸಿಬಲ್ ಥರ. ಹಾಂ, ಎಸ್. ಹ್ಞೂ,
ಒಂದು 2 mm ಅಷ್ಟು ಥಿಕ್ನೆಸ್ಸಲ್ಲಿ ಕಟ್ ಮಾಡ್ಕೋಬೋದು.
ಅಬ್ಬಾ, ಓ ಮೆಜರ್ಮೆಂಟ್ ನೋಡ್ಕೊಂಡ್ಬಿಡಿ ವೀಕ್ಷಕರೇ, ಕರೆಕ್ಟಾಗಿ 2 mm.
2 mm.
ಓಕೆ. ಹಾಂ, ಪೀಲು ಸಿಪ್ಪೆ ತೆಗೆಯೋದ್ರಲ್ಲಿ ಹೆಚ್ಕೊಳ್ಳೋದ್ರಲ್ಲಿ ಫುಲ್ಲು ಫುಲ್ ಪರಿಣಿತಿ ಪಡೆದ್ಬಿಟ್ಟಿದ್ದೀರಾ ಬಿಡಿ ನೀವು.
ಅದು ಅಮ್ಮಂಗೆ ಪರ್ಫೆಕ್ಷನ್ ಬೇಕು.
ಹಾಂ ಹ್ಞೂ
ಆ ಪರ್ಫೆಕ್ಷನ್ಗೆ ನಾವು ಹೋಗಬೇಕು.
ಹಾಂ, ಹೌದು. ಅಲ್ಲ, ಈಗ ಅವಾಗ ನೀವು ಹೇಳಿದ್ದು ಅನಿವಾರ್ಯತೆಯಿಂದ ಕಲಿತು ಮಾಡ್ಕೊಂಡು ತಿಂತಿದ್ರಿ ಅಂತ. ನೀವು ಅಮ್ಮಗೋಸ್ಕರ ಮಾಡಾಕ್ತೀರಾ ಹಾಗಿದ್ರೆ?
ಹಾಂ, ಅವಶ್ಯಕತೆ ಬಿದ್ದಾಗ ಈಗ ಮಾಡ್ಬೋದು. ಒಂದೊಂದ್ಸಲ ಮನೆಗೆ ಹೋದಾಗ ಮಾಡೋದಿದೆ ಅಮ್ಮಂಗೋಸ್ಕರ. ಹಾಂ, ಸೊ ಈ ಥರ ಬಿಲ್ಲೆಗಳು ಹಾಗೆ ಕಟ್ ಮಾಡಿಕೊಂಡು
ಹ್ಞೂ. ಓ, ಎಷ್ಟು ಒಂದೇ ಸಮ ಬಂದಿದೆ ಎಲ್ಲ. ಅಳತೆ ಮಾಡಿದ್ರೆ 2 mm
<laughs> ಆಮೇಲೆ ಆ ತಗೊಳ್ಳುವಾಗಲೂ ಅಷ್ಟೇ, ಆದಷ್ಟು ಸ್ವಲ್ಪ ದಪ್ಪ ಇರೋ ಹೀರೆಕಾಯಿ ತಗೊಂಡ್ರೆ ಇರುತ್ತೆ.
ಅನ್ನಿಸ್ತಾ ಇದೆ ನನಗೆ. ಹಾಂ ಹಾಂ, ಹೌದು.
ಸಣ್ಣ ಸಣ್ಣದು ಬಂದ್ಬಿಟ್ರೆ ಕೂಡ್ಸೋದಕ್ಕೆ ಅಲ್ಲಿ ಕಷ್ಟ ಆಗ್ಬಿಡುತ್ತೆ.
ಹ್ಞೂ, ಹೌದು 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 ಹೌದು. ಸಾಕಷ್ಟು ಬಿಲ್ಲೆಗಳಾದವು.
ಇದನ್ನು ನಾವು ಈಗ ಹಾಕೊಂಡು ಇಟ್ಕೊಳ್ಳೋಣ.
ಹ್ಞೂ, ನಿಮ್ಮ ಧರ್ಮಪತ್ನಿಯವರು ಮಸಾಲೆ ರುಬ್ಬಕ್ಕೆ ಹೋಗಿ ಇನ್ನೂ ಬರ್ತಾನೆ ಇಲ್ಲ ಅಡುಗೆ ಮನೆಯಲ್ಲಿ.
ಹೀಗೆ ಸಣ್ಣ ಆಗ್ಬೇಕಲ್ಲ, ಅದಕ್ಕೆ ರುಬ್ತಾ ಇರ್ಬೋದು, ನೋಡೋಣ.
ಅಲ್ಲ, ನಿಜವಾಗ್ಲೂ ರುಬ್ಬಕ್ಕೆ ಹಚ್ಚಿಬಿಟ್ಟಿದ್ದೀರಾ ಏನು, ಕಲ್ಲಲ್ಲೇ ರುಬ್ತಾ ಇದ್ದೀರಾ ಅಂತ?
ಅವ್ರಿಗೆ ಭಾರಿ ಖುಷಿ ಆ ಥರ ಒರಳ್ಕೊಳ್ಳಲು ರುಬ್ಬೋದನ್ನು ಭಾಳ ಖುಷಿ ಅವಳಿಗೆ.
ನಿಜವಾಗ್ಲೂ? ಓಹೋ, ಓ ಸೂಪರ್.
ಅದಕ್ಕೇನೆ ಒಂದು ಪುಟಾಣಿದ ಒರಳ್ಗಳು ಬರುತ್ತೆ ಅಂತ ಇಟ್ಕೊಂಡಿದ್ದಾಳೆ ಅವಳು.
ಮಹಾಲಕ್ಷ್ಮಿ ಅವರೇ ಬರ್ತೀರಾ?
ಹಾಂ, ರುಬ್ಬಾದ್ರೆ ಬನ್ನಿಪ್ಪ.
ರುಬ್ಬೋದಾಯ್ತಾ?
ತಗೊಳ್ಳಿ.
ಓ
ಓಕೆ,
ಈಗ ಮಿಕ್ಸಿ ಮಾಡಿದೆ.
ಹಾಂ.
ಇದು ತುಂಬ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬ ನೀರು ಹಾಕಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಈ ರೇಂಜಲ್ಲಿ ಇದ್ದರೆ ಆವಾಗ ನೀವು ಹೀರೆಕಾಯಿನ ಮುಳುಗಿಸ್ತೀರಲ್ಲ, ಅದು ಪರ್ಫೆಕ್ಟಾಗಿ ಬರುತ್ತೆ.
ಹಾಂ. ಮಹಾಲಕ್ಷ್ಮಿ ಅವರೇ, ಮುಂದೆ ಏನೀಗ ಹೇಗೆ?
ಇದಕ್ಕೊಂದು ಆ ಬೌಲ್ನ ಹಾಕೊಳ್ಳಿ ಇಲ್ಲಿ.
ಹ್ಞೂ ಹ್ಞೂ. ಓ, ಅದ್ರಲ್ಲಿ ತೆಗಿತೀರಾ?
ಓಕೆ, ಈ ಬೌಲ್ಗೆ ಇದನ್ನು ಹಾಕೊಂಡು ಬಿಡೋಣ.
ಹಾಂ, ಸೂಪರ್. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಕನ್ಸಿಸ್ಟೆನ್ಸಿ. ಪ್ರಶಾಂತ್ ಅವರೇ, ಕರೆಕ್ಟ್ ಇದೆನಾ?
ಪರ್ಫೆಕ್ಟ್ ಆಗಿದೆ ಅದು.
ಯಾರು ಜಡ್ಜ್ ಮಾಡೋದು, ನೀವಾ ಅವರಾ?
ಅದೇನು ಇಲ್ಲ, ಅದು ಲಿಸ್ಟ್ ನೀರು ಹಾಕಿದ್ಮೇಲೆ ಬರಲೇಬೇಕು ಅಷ್ಟು ಅಂತ ಇದೆ ಅದು, ಆ ಥರ ಅದು.
ಸರಿ,
ಮೊದಲನೇದಾಗಿ ನಾವು ಫೈರ್ ಹಚ್ಚೋಣ, ಓಂ ಪ್ರಥಮ ಅಂತ.
ಓಕೆ.
ರೈಟ್, ಸೊ ಕಾವಲಿ ಇಡೋಣ.
ಹಾಂ ಹಾಂ, ಓಕೆ. ಸೊ ಹಂಚಿಡೋದಾಯಿತು, ಆಯಿತು.
ಹಂಚಿಡೋದಾಯಿತು. ಹಂಚು ಕಾಯ್ತಾ ಇರುತ್ತೆ ಈಗ ಕಾಯಿಲಿ.
ಕಾಯಿಲಿ. ಅಲ್ಲಿವರೆಗೆ ನನಗೆ ಕ್ಯೂರಿಯಾಸಿಟಿ, ನಿಮ್ಮಿಬ್ಬರದು ಒಂದು ಜೀವನದ ಲೈಫ್ ಜರ್ನಿ ಹೇಗಿದೆ, ಯಾವ ರೀತಿ ನೀವು ಒಂದು ಅಡುಗೆ ಮನೆಯಲ್ಲೂ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರ, ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಅನ್ಯೋನ್ಯವಾಗಿ ಮಾಡ್ತಾ ಇದ್ದೀರಾ. How it started your ಒಂದು ದಾಂಪತ್ಯ ಜೀವನದ ಬಗ್ಗೆ ಶೇರ್ ಮಾಡ್ಕೋಬೋದಾ?
ಯಾ, ಡೆಫಿನೆಟ್ಲಿ.
<laughs>
ನಾನು ವರ್ಕ್ ಮಾಡ್ತಾ ಇರುವಾಗ Reserve Bank of India work ಮಾಡ್ತಾ ಇದ್ದೆ.
ಓಕೆ.
ಆವಾಗ I had a colleague.
ಹ್ಞೂ.
ಕೊಲೀಗ್ಗೆ ಇವಳು ಸಿಸ್ಟರ್.
ಓ, ಲವ್ ಮ್ಯಾರೇಜು ಕಂಡು.
ನಾವು ಹಾಂ ಎಸ್, ನಾವು ಅವ್ರ ಮನೆಗೆ ಹೋಗಿ ಬರೋದಿತ್ತು.
ಓಕೆ. ಹಾಂ
ಸೊ ಹಾಗೇನೆ ಅವ್ರುಗಳು ಎಲ್ಲ ನಮ್ಮ ಮನೆಗೆ ಬರೋರು.
ಹಾಂ
ಇವ್ರ ಅಕ್ಕ ತಂಗೀರು ಬರ್ತಿದ್ರು ನಮ್ಮ ಮನೆಗೆ.
ಹಾಂ ಹಾಂ.
ನಮ್ಮ ಅಮ್ಮನ ಜೊತೆನೂ ಒಡನಾಟ ಚೆನ್ನಾಗೇ ಇತ್ತು.
ಓಹೋ, ಪಟಾಯಿಸ್ಬಿಟ್ರು.
ನಂದು ಏನಿತ್ತು ಅಂದರೆ, ನಮ್ಮ ಅಮ್ಮಂಗೆ ಬೇಕಾಗಿರೋ ಥರ ನಮ್ಮ ಅಮ್ಮಂಗೆ ಓಕೆ ಆಗ್ತಾ ಇದೆ.
ಹಾಂ ಹ್ಞೂ.
ಸೊ ನಮ್ಮ ಅಮ್ಮನ್ನ ಇವ್ರು ಹೊಗಳೋದು, ಅವ್ರದ್ದು ಕಲಿಯೋದು ಎಲ್ಲ ನಡೀತಾ ಇತ್ತು. ಸೊ ನಮ್ಮ ತಲೆನೋವು ತಪ್ಪಲ್ಲ ಅಲ್ವಾ?
ವೆರಿ ಮೀನ್. ಹಾಗಲ್ಲ ಇದು ನೋಡಿ.
ಈಸಿ ಅಲ್ವಾ ಅದು? ಈಸಿ ರೂಟ್ನ ನಾನು ತಕೊಂಡು so we both got married.
Okay,
ಪೇರೆಂಟ್ಸ್ದು concern ಇತ್ತು.
super super super.
So we both got married.
ಹಾಂ, Okay.
So ಹಾಗೇನೆ now it is almost 28 years since we are married.
ಓ, ಅಭಿನಂದನೆಗಳು.
ಹೌದು.
That's a long journey and happy journey, right?
Thank you so much. Thank you, thank you.
ಹ್ಞೂ. Mahalakshmi ಅವರೇ, ನೀವೇನು ಯಾವ ರೀತಿ ಹೇಳಕ್ಕೆ ಇಷ್ಟಪಡ್ತೀರಾ ಈ ಜರ್ನಿನ? ಕೊಡ್ತಾ ಇದ್ದಾರೆ
ಅಲ್ಲ, ಒಂದಂತೂ ಹೇಳ್ಬೋದು ಲಕ್ಕಿ ಏನೇ ಅಂತ. ಯಾಕೆ ಅಂದರೆ ಬೇರೆಯವ್ರನ್ನೆಲ್ಲ ಕಂಪೇರ್ ಮಾಡಿದ್ರೆ ಇವ್ರ ಫ್ಯಾಮಿಲಿ ಇವರು ಎಲ್ಲ ತುಂಬ ಪ್ಲ್ಯಾಂಡು.
ವಾ,
ಅದರಲ್ಲೂ ನಮ್ಮ ಮಾವ ನಮ್ಮ ಅತ್ತೆ ಅಂತೂ ತುಂಬ ಪ್ಲ್ಯಾಂಡು. ಅದೆಲ್ಲ ಒಂದು ಕಡೆ ನೋಡಿದ್ರೆ ಕಿರಿಕಿರಿ ಅನಿಸುತ್ತೆ, ಬಟ್ ಕಲಿಯೋದು ತುಂಬ ಇದೆ.
ಸೂಪರ್. ನೋಡಿ, ಇದು ನೋಡಿ.
ಆದ್ದರಿಂದ ಯಂಗ್ಸ್ಟರ್ಸ್ಗೆ ಇದು ಏನಾಗುತ್ತೆ ಅಂತಂದರೆ, ಕಲಿಬೇಕು ಅಂತ ಹೋದರೆ ಒಂದೊಂದರಲ್ಲೂ ಕಲಿಯೋಕ್ಕಿದೆ, ಆದರೆ ಕಿರಿಕಿರಿ ಅಂದ್ಕೊಂಡ್ರೆ ಅದು ಆಗುತ್ತೆ.
ಹಾಂ ಹ್ಞೂ.
ಯಾಕಂದರೆ ನಮಗೂ ಅದು ಜಾಸ್ತಿ ಇದು ಮಾಡೋಕ್ಕಾಗಲ್ಲ.
ಓಕೆ.
ಎಣ್ಣೆ ಕಾಯ್ದಿದೆ.
ಹಂಚು ಕಾಯ್ತಾ ಇದೆ. ಸೊ ಈಗ ಬೇಸಿಕಲಿ ಹೀರೆಕಾಯಿನ ಇದರಲ್ಲಿ ಜೋಡಿಸ್ತಾ ಬರೋದು.
ಹಾಂ ಹಾಂ ಹಾಂ. ಜೋಡಿಸ್ತಾ ಬರೋದು. ಸಾಮಾನ್ಯವಾಗಿ ಬಜ್ಜಿ ಮಾಡಿಬಿಡ್ತೀವಿ ಈ ಥರ ಕಡಲೆ ಹಿಟ್ಟಿಂದ ಹೀರೆಕಾಯಿ ಬಜ್ಜಿ ಅಲ್ವಾ?
ಹಾಂ, ಎಕ್ಸಾಕ್ಟ್ಲಿ.
ಹಾಂ. ಓಹೋ, ವೆರಿ ಆರ್ಟಿಸ್ಟಿಕ್ ಆಗಿದೆ.
ಇದು ಹೇಳೋರಿಗೆ ಬೆಂಡೋಲೆ ಥರ ಜೋಡಿಸ್ಕೊಂಬಿಡಿ ಅನ್ಬಿಡ್ಬೋದು.
ಹಾಂ ಹ್ಞೂ. ಬೆಂಡೋಲೆ. ಹ್ಞೂ, ಬೆಂಡೋಲೆ ಅಂದರೆ ಕಿವಿ ಒಲೆದು ಬೆಂಡೋಲೆ ಇರುತ್ತಲ್ವ, ರೌಂಡಾಗಿ. ನಮ್ಮ ಅಜ್ಜಿ ಅಂದ್ರೆಲ್ಲ ಹಾಕ್ತಾಯಿದ್ರು ಬೆಂಡೋಲೆ ಅಂತ ಹೇಳಿ ಅದು. ವಾ, ಎಷ್ಟು ಚೆನ್ನಾಗಿ ಜೋಡಿಸ್ತಾ ಇದ್ದಾರೆ.
ಇದು ಜೋಡಿಸುವಾಗ್ಲೂ ಪ್ರಿಫರೇಬಲಿ ಹೊರಗಡೆನ ಸರ್ಕಲ್ನ ಮಾಡ್ಕೊಂಬಿಡೋದು ಒಳ್ಳೇದು.
ಹಾಂ ಹ್ಞೂ. ಹೌದು. ಓಹೋ.
ಆವಾಗ ಶೇಪ್ ಆಗುತ್ತೆ. ಮೋಸ್ಟ್ ಆಫ್ the time ಏನು ಮಾಡ್ತಾರೆ ಜನ, ಮಧ್ಯದಿಂದ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ. ನಾನು ಹಂಗೆ ಅಂದ್ಕೊಂಡು ಕೇಳ್ಬೋದಿತ್ತು, ಫಸ್ಟು ಒಂದು ಮಧ್ಯೆ ಇಟ್ಟು ಆಮೇಲೆ ಸುತ್ತ ಇಡ್ಬೋದಾ ಅಂತ. ಹಾಗೆ ಬೇಡ ಅಂತೀರಾ?
ಹಾಂ, ಅವಾಗ ಅದು ಏನಾಗುತ್ತೆ, ಸೈಜು ನಿಮಗೆ ಆಡಾಗಿ ಬರ್ತಾ ಹೋಗ್ತಾ ಇರುತ್ತೆ.
ಹ್ಞೂ. ಹೌದಾ?
ಓಹೋ.
ಸೊ ಈಗ ಮಿಕ್ಕಿರೋ ಜಾಗಕ್ಕೆ ತುಂಬಿಸ್ಕೊಂಡ್ಬಿಡ್ಬೋದು.
ಹ್ಞೂ. ಆಹಾ.
ಇನ್ ಕೇಸ್ ಸೆಟ್ ಆಗಲಿಲ್ಲ ಅಂತಂದರೆ ಅರ್ಧ ಕಟ್ ಮಾಡಿಕೊಂಡು ಬೇಕಾದ್ರೆ ಇಟ್ಬಿಡ್ಬೋದು.
ಹಾಂ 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 ಹಾಂ
ಇಲ್ಲ ಈ ಥರ ಸಣ್ಣ ಸಣ್ಣದನ್ನು ಮ್ಯಾನೇಜ್ ಮಾಡ್ಕೊಬಿಡೋದು.
ಹಾಂ. ಆಮೇಲೆ ಒಂದಕ್ಕೊಂದು ಅಂಟ್ಕೊಂಡು ಬಿಡುತ್ತಲ್ವಾ ಅದು?
ಹಾಂ, ಅಂಟ್ಕೊಂಡ್ಬಿಡುತ್ತೆ ಅಲ್ಲೇ.
ಹಾಂ, ಹೌದು, ಮತ್ತೆ ಒಟ್ಟಿಗೆ ಬರಬೇಕಲ್ವ ತೆಗಿಯೋಕ್ಕೆ.
ಹಾಗೆ ಅಂಟ್ಕೋಬೇಕಲ್ಲ ನಮಗೆ ದೋಸೆ ಥರ ಅಂದರೆ. ಎಸ್, ಹಾಗೇನೆ ಅಂಟ್ಕೋಬೇಕು.
ಓ,
ಸೊ ಈಗ ಅಂಟ್ಕೊಳ್ಳುತ್ತೆ. ಇನ್ನು ಮಿಕ್ಕಿರೋ ಗ್ಯಾಪ್ಗೆ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ
ಹಾಂ, ಹಿಟ್ಟು ಹಾಕಿ. ಓಹೋ, ಎಷ್ಟು ಆಕರ್ಷಕವಾಗಿದೆ ಈ ಥರ ದೋಸೆ. ಮಕ್ಕಳಿಗಂತೂ ಇನ್ನೂ ಒಂಥರ ಖುಷಿ ಅನ್ಸುತ್ತೆ ಅಲ್ವಾ?
ಸೊ ಇಷ್ಟ ಎಂಜಾಯ್ ಮಾಡ್ತಾರೆ.
ಹ್ಞೂ. ಆಮೇಲೆ ತರಕಾರಿ ತಿಂದೇ ಇರೋರು, ಹೀರೆಕಾಯಿ ತಿಂದೇ ಇರೋರು ಈ ಥರ ದೋಸೆ.
ಸೊ ಇದಕ್ಕೆ ಒಂಚೂರು ಎಣ್ಣೆನ ನಾವು ಹಾಕಬೇಕು.
ಹಾಂ ಹಾಂ. ಹ್ಞೂ ಹ್ಞೂ. ಓಹ್, ಅದರಿಂದನೇ ಹಾಕ್ತಾ ಇದ್ದೀರಾ?
ಇದರಿಂದನೇ ಹೀಗೆ ಸ್ಪ್ರೇ ಆಗಿಬಿಡುತ್ತೆ ನಮಗೆ ಎಣ್ಣೆ ಇದು.
ಸ್ಪ್ರೇ ಮಾಡೋ ಅಂತಾರೆ. ಬ್ಯೂಟಿಫುಲ್ ಆಗಿದೆ.
ಸೊ ಇದೊಂದು ಸ್ವಲ್ಪ ಹೊತ್ತು ಆಗ್ತಾ ಇರುತ್ತೆ,
ಹ್ಞೂ, ಓಕೆ. ಮುಚ್ಚೋದೇನು ಬೇಕಿಲ್ಲ ಇದಕ್ಕೆ ಅಲ್ವಾ?
ಮುಚ್ಚೋ ಅವಶ್ಯಕತೆ ಏನು ಬೇಕಾಗಿಲ್ಲ, ಹಾಗೆ ಆಗುತ್ತೆ.
ಬೇಕಿಲ್ಲ, ಬೇಯುತ್ತೆ ಆರಾಮ. ಓ, ಇದು ಎಣ್ಣೆ ಹಾಕೋದು ಚೆನ್ನಾಗಿದೆ ಮಹಾಲಕ್ಷ್ಮಿ ಅವರೇ.
ಇದು ಏನಂದರೆ ಸೈಡಲ್ಲಿ
ಹಾಂ
ಒಂಚೂರು ಎಣ್ಣೆ ಬೇಕು.
ಒಂಚೂರು ಎಣ್ಣೆ ಬೇಕು ಇದಕ್ಕೆ, ಇಲ್ಲಾಂದರೆ ಎದ್ದೇಳಲ್ಲ ಅದು.
ಹಾಂ ಹಾಂ ಹಾಂ. ಸರ್, ರೆಡಿ ಆಗ್ತಾ ಇದೆ ಈಗ.
ಹಾಂ, ಒಂದು ರೌಂಡು
ಹೀರೆಕಾಯಿ ಹಸಿದ್ರು ಸ್ವಲ್ಪ ಸಮಯ ಬಿಡಬೇಕು ಅನ್ಸುತ್ತಲ್ವ ನಾವು ಅದು ಬೇಯಕ್ಕೆ?
ಅಂದರೆ ಇದು ಒಂದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ.
ಹ್ಞೂ, ಹೌದು ಹೌದು.
ಹಾಂ, ದಿಢೀರ್ ದಿಢೀರ್ ಅಂತ ಮಾಡೋಕ್ಕಾಗುವಂಥ ತಿಂಡಿ ಅಲ್ಲ ಇದು.
ಹ್ಞೂ, ನಿಜ ನಿಜ. ಆಮೇಲೆ ತರಕಾರಿ ಅದು ಬೇಯಬೇಕಲ್ವಾ, ಹೀರೆಕಾಯಿ ಇರೋದ್ರಿಂದ, ಹಸಿ ಇದೆ ಹಾಕಿರೋದ್ರಿಂದ. ವಾವ್, ಎಷ್ಟು ಅದ್ಭುತವಾದ ಬಣ್ಣನೂ ಬಂತು ನೋಡಿ ಈಗ ಅದಕ್ಕೆ. ಹ್ಞೂ, ಸುತ್ತ ಎಣ್ಣೆ ಬಿಡ್ತಾ ಇದ್ದೀರಾ?
ಅಂದರೆ
ಏಕೆ ಅಂದರೆ ಈ ಥರ
ಹಾಂ,
ಒಂಚೂರು ಎಣ್ಣೆ, ಈಗ ಫಸ್ಟ್ ಒಂದು ಬೇರೆ ಇದು, ಸೊ ಎಣ್ಣೆ ಜಾಸ್ತಿ ಇರೋದಿಲ್ಲ.
ಹೌದು. ಹ್ಞೂ, ಹಾಂ.
ಸೊ ಅದರಿಂದ ಒಂಚೂರು ಎಣ್ಣೆ ಇರಲಿ ಅಂತ.
ಹ್ಞೂ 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 ಹ್ಞೂ.
ನೆಕ್ಸ್ಟ್ ಒಂದಕ್ಕೆ ಇಷ್ಟೊಂದು ಬೇಕಾಗಲ್ಲ, ಸ್ವಲ್ಪ ಎಣ್ಣೆ ಇರೋದ್ರಲ್ಲಿ ಮ್ಯಾನೇಜ್ ಆಗ್ಬಿಡುತ್ತೆ.
ಬೇಕಾಗಲ್ಲ, ಬಂದ್ಬಿಡುತ್ತೆ. ಖುಷಿ ಆಗತ್ತೆ ಒಂಥರ. ಸುಖ ಸಂಸಾರಕ್ಕೆ 12 ಸೂತ್ರಗಳು ಅನ್ನೋ ಥರ ನಿಮ್ಮಿಬ್ಬರದು ಒಂದು, ಮತ್ತು ಅತ್ತೆ ಮಾವಂದ್ರ ಮೇಲೆ ಕೂಡ ಒಂದು ಗೌರವವಿಟ್ಟು ಅಡುಗೆ ದಾಂಪತ್ಯದಲ್ಲಿ ಒಂದು ಒಳ್ಳೆ ಒಂದು ಸಂಬಂಧ ಬೆಳಿಬೇಕು ಅಂದ್ರೆ ಇದೆಲ್ಲ ಬೇಕನ್ಸತ್ತೆ.
So life is all about accepting the imperfections.
ಹೌದು. ಹ್ಞೂ, ನಿಜ, ಹೌದು. ಅದರಲ್ಲೇ
ಆಯಿತು, ನೀನು ಇಂಪರ್ಫೆಕ್ಟ್ ಆಗಿದೆಯಾ, ಓಕೆ ಅಪ್ಪ, ರೈಟ್. ನೀನು imperfect, okay. Even I am also not perfect, ನನ್ನನ್ನು ಆಕ್ಸೆಪ್ಟ್ ಮಾಡುವಂತ ಅಲ್ಟಿಮೇಟ್ಲಿ ಅಲ್ಲಿಗೆ ಬರುತ್ತೆ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ, ಖಂಡಿತ ಅರ್ಥ ಮಾಡ್ಕೊಳ್ಳೋದಷ್ಟೇ, ಇನ್ನೇನಿಲ್ಲ.
Yes, absolutely. Okay, ಈಗ ಆಗಿದೆ, ಈಗ ತೆಗಿತಾ ಇದ್ದೀನಿ ಇನ್ನೊಂದು.
ಎಸ್, ವಾವ್. ಹಾಂ, ಈ ಕಡೆನೂ ಆಗಿದೆ ಎಲ್ಲ.
ಸೊ ಎಸ್, ಎರಡು ರೋಸ್ಟ್ ಆಗಿದೆ.
ಹಾಂ, ಹ್ಞೂ,
ಇದಕ್ಕೆ ಜನರಲ್ ಆಗಿ ದೋಸೆ ಅಂದ ತಕ್ಷಣನೇ ಚಟ್ನಿ, ಪಲ್ಯ, ಗೊಜ್ಜು ಏನಾದ್ರು ಸೈಡ್ಗೆ ಏನು ಅಂತ ಕೇಳ್ತಾರೆ.
ಹಾಂ, ಚಟ್ನಿ ಪಲ್ಯ ಬೇಕು.
ಈ ದೋಸೆಗೆ ಏನು ಅವಶ್ಯಕತೆನೂ ಇಲ್ಲ.
ಹಾಂ,
ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಉಪ್ಪು, ಖಾರ, ಹುಳಿ, ಬೇಕಾಗಿರೋಷ್ಟು ಎಣ್ಣೆ ಬಿದ್ದಿರುತ್ತೆ, ಕ್ಲೀನಾಗಿ ಫ್ರೈ ಆಗಿರುತ್ತೆ, ಅಮೇಝಿಂಗ್ ಆಗಿರುತ್ತೆ.
ಹ್ಞೂ, ಹೌದು. ಹ್ಞೂ, ಓಕೆ,
ಮಾಡೋದಕ್ಕೆ ಮಾಮೂಲಿ ದೋಸೆಗಿಂತ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅನ್ನೋದು ಬಿಟ್ರೆ, ಆ ಟೈಮ್ ಜಾಸ್ತಿ ಹಿಡಿದಿರೋದೆಲ್ಲಾನು ರುಚಿ ರುಚಿ ತಿನ್ನುವಾಗ ಸಿಕ್ಬಿಡುತ್ತೆ.
ತೊಂದರೆ ಇಲ್ಲ. ಹೌದು, ಚಟ್ನಿ ಪಲ್ಯಗೆಲ್ಲ ಟೈಮು. ವಾವ್, ನಿಮ್ಮ ಪ್ರಕಾರ ಇದ್ದದ್ದು ಇದ್ದ ಹಾಗೆ ತಿನ್ಬಿಡು ಅಂತ.
ಸೊ ಹಾಗೆ ತಿಂದ್ಬಿಡು.
ಸಂಜೆ ಹೊತ್ತು ಕಾಫಿ ಟೀ ಜೊತೆಗೆ ಬಿಸಿ ಬಿಸಿಯಾದ ಹೀರೆಕಾಯಿ ದೋಸೆ. ಅದನ್ನು ಹೇಗೆ ಮಾಡಿದ್ರು ಪ್ರಶಾಂತ್ ಅವರು, ಏನೇನು ಸಾಮಗ್ರಿಗಳು ಹಾಕಿದ್ರು ಎಲ್ಲವನ್ನು ಒಂದ್ಸರಿ ಕ್ವಿಕ್ ಆಗಿ ನೋಡ್ಕೊಂಡು ಬಂದ್ಬಿಡೋಣ.
ಹೀರೆಕಾಯಿ ದೋಸೆ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ಬ್ಯಾಡಗಿ ಮೆಣಸಿನಕಾಯಿ, ಗುಂಟೂರು ಮೆಣಸಿನಕಾಯಿ, ಧನಿಯಾ, ಮೆಂತ್ಯೆ, ಜೀರಿಗೆ, ಹುಣಸೆಹಣ್ಣು, ಕಲ್ಲುಪ್ಪು, ಅರಿಶಿನ, ತೆಂಗಿನ ತುರಿ, ನೆನೆಸಿದ ಅಕ್ಕಿ ಇಷ್ಟನ್ನು ಹಾಕಿ ನುಣ್ಣಗೆ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಿ ಪಾತ್ರೆಗೆ ಸುರಿದುಕೊಳ್ಳಿ. ಈಗ ಎಳೆ ಹೀರೆಕಾಯಿಯ ಸಿಪ್ಪೆಯನ್ನು ಹಗುರವಾಗಿ ತೆಗೆದು ಬಿಲ್ಲೆಗಳಾಗಿ ಕತ್ತರಿಸಿಕೊಳ್ಳಿ. ಹೆಂಚನ್ನು ಕಾಯಲು ಇಡಿ. ಹೆಚ್ಚಿದ ಹೀರೆಕಾಯಿ ಬಿಲ್ಲೆಯನ್ನು ದೋಸೆ ಹಿಟ್ಟಿನೊಳಗೆ ಅದ್ದಿ ವೃತ್ತಾಕಾರವಾಗಿ ಜೋಡಿಸಿ ಮೇಲೆ ಎಣ್ಣೆ ಹಾಕಿ ಮಂದ ಉರಿಯಲ್ಲಿ ಎರಡೂ ಬದಿಯಲ್ಲಿ ಕೆಂಪಗೆ ಬೇಯಿಸಿದರೆ ತಿಂಡಿ ಹಾಗೂ ಸಂಜೆಯ ಸ್ನ್ಯಾಕ್ಸ್ ಎರಡಕ್ಕೂ ಸೈ ಎನಿಸುವ ಹೀರೆಕಾಯಿ ದೋಸೆ ರೆಡಿ.
ಹೀರೆಕಾಯಿ ಬಿಲ್ಲೆ ದೋಸೆ ಬಿಸಿ ಬಿಸಿಯಾಗಿ ಪ್ರಶಾಂತ್ ಅವ್ರು ಮಹಾಲಕ್ಷ್ಮಿ ಅವ್ರು ಮಾಡಿಕೊಟ್ಟಿದ್ದಾರೆ. ತಿನ್ನೋ ಆಸೆಯೂ ಇದೆ, ಘಮ ಘಮ ಅಂತ ಇದೆ. ಆದರೆ ಅದೇನೋ ಅಂತಾರಲ್ಲ, ಮನುಷ್ಯನಿಗೆ ಸ್ವಲ್ಪ ಅತಿ ಆಸೆ ಅಂತ. ಪ್ರಶಾಂತ್ ಅವ್ರು ಇನ್ನೂ ಒಂದು ಬೇರೆ ಥರ ವಿಶೇಷವಾದ ದೋಸೆಗೂ ತಯಾರು ಮಾಡ್ಕೋತಾ ಇದ್ದಾರೆ. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಆ ದೋಸೆನೂ ರೆಡಿ ಆಗಿಬಿಡ್ಲಿ, ಎರಡು ಒಟ್ಟಿಗೆ ರುಚಿ ನೋಡೋಣ ಅಂತ. ಸೊ ಪ್ರಶಾಂತ್ ಅವರೇ, ಇದನ್ನು ನೋಡ್ತೀನಿ.
ಆಗ್ಬೋದು.
ಸೊ ಇನ್ನೊಂದು ಏನೋ ದೋಸೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಂಚಿಟ್ಟಿದ್ದೀರಲ್ವಾ?
ಎಸ್ ಎಸ್ ಎಸ್, ಖಂಡಿತ ಹೌದು.
ಹೌದಾ? ಏನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ ನನಗೆ.
ಎಸ್, ಖಂಡಿತ ಖಂಡಿತ.
ಏನು ಮಾಡ್ತಿದ್ದೀರಾ?
ಇದನ್ನೂ ಬೇಸಿಕಲಿ ಇದ್ರ ಜೊತೆಗೆ ಯಾವಾಗಲೂ ಆಗುವಂಥದ್ದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗೇನು ಹೀರೆಕಾಯಿ ನೋಡಿದ್ರಿ, ಅದೇ ಥರನೇ ಯುನಿಕ್ ಆಗಿ ನಾವು ಬಾಳೆಹಣ್ಣಲ್ಲಿ ದೋಸೆ ಮಾಡೋದನ್ನು ನೋಡೋಣ ಈಗ.
ಬಾಳೆಹಣ್ಣಲ್ಲಿ ಸ್ವೀಟಾ?
ಬಾಳೆಹಣ್ಣಲ್ಲಿ ಎಸ್ ಎಸ್, ಸ್ವೀಟ್ ಸ್ವೀಟ್ ಖಾರ ಖಾರ ಎರಡೂ ಒಂದು ಮಿಕ್ಸ್ಚರಲ್ ಕಾಂಬಿನೇಷನಲ್ಲಿ ಬರುತ್ತೆ.
ಸ್ವೀಟ್ ಸ್ವೀಟ್ ಆಗಿರುತ್ತಾ? ಓಕೆ.
ನೀವೇನು ಹೀರೆಕಾಯಿ ದೋಸೆ ನೋಡಿದ್ರಿ ಅದೇ ಬ್ಯಾಟರ್, ಆದರೆ ಇದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಆಗೋದಿಲ್ಲ.
ಹ್ಞೂ ಹ್ಞೂ ಆಗಲ್ಲ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದರಲ್ಲೇ ಸ್ವೀಟ್ನೆಸ್ ಇರೋದ್ರಿಂದ ಬೆಲ್ಲನ ಒಂದು ಅವಾಯ್ಡ್ ಮಾಡಬೇಕು.
ಓಕೆ.
ಇದಕ್ಕೆ ಪಚ್ಚಬಾಳೆ ಎಣ್ಣೆ ಆಗಬೇಕು.
ಹಾಂ. ಓಕೆ. ಹ್ಞೂ
ಬೆಸ್ಟ್ ರಿಸಲ್ಟ್ಸ್ ಬರಬೇಕು ಅಂದರೆ ಪಚ್ಚಬಾಳೆಹಣ್ಣು ಆ ಒಂದು ಸ್ವೀಟ್ನೆಸ್ ಇದಕ್ಕೆ ಬರಬೇಕು.
ಸ್ವೀಟ್ ಇರಬೇಕು. ಹ್ಞೂ ಹೌದು. ಓಕೆ.
ಮತ್ತು ತುಂಬ ಓವರ್ ಹಣ್ಣಾಗಿರಬಾರ್ದು, ಕಾಯಿನೂ ಇರಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು.
ಇಷ್ಟು ಸರಿ ಇದೆ ಅಲ್ವಾ? ಇಷ್ಟು.
ಬಾಳೆಹಣ್ಣು ಹಣ್ಣಾಗಿರ್ಬೇಕು, ಗಟ್ಟಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ನಮಗೆ ಆ ಬಾಳೆಹಣ್ಣು ದೋಸೆ ಕೂರಿಸುವಾಗ ಆ ಸ್ಟ್ರೆಂತ್ ನಮಗೆ ಸಿಗುತ್ತೆ.
ಹ್ಞೂ ಹ್ಞೂ ಈಗ ನೀವೇನೇನೋ ರುಚಿ ರುಚಿ ಮಾಡ್ತಾ ಇದ್ದೀರಾ, ಇದ್ರ ಜೊತೆ ಮಹಾಲಕ್ಷ್ಮಿಯವರು ಏನು ಅಡುಗೆ, ಯಾವ ಅಡುಗೆಯಲ್ಲಿ ಇಂಟ್ರೆಸ್ಟು ನಿಮಗೆ, ಯಾವ್ದು ಇಷ್ಟ ಅವ್ರ ಅಡುಗೆ ಮಾಡೋದ್ರಲ್ಲಿ?
ನನಗೆ ಪರ್ಸನಲಿ ಏನಾಗಿತ್ತು, ಅಮ್ಮಂದು ಅಡುಗೆ ರುಚಿ ಅಭ್ಯಾಸ ಆಗೋಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಹಾಲಕ್ಷ್ಮಿ ಮೈಸೂರು ಕಡೆಯವರು.
ಹ್ಞೂ
ಬಟ್ ಬ್ಯೂಟಿ ಏನಂತಂದರೆ ನಮ್ಮಮ್ಮನ ಅಡುಗೆನ ಈ ಇವಳು ಫುಲ್ ಕಂಪ್ಲೀಟಾಗಿ ಕಲ್ತ್ಕೊಂಡು ಎವ್ರಿಥಿಂಗ್ is duplicated ಇವಾಗ.
ಓಕೆ. ಹಾಂ. ಓಹೋ, ಚಾಲೆಂಜ್.
ಸೊ ನಾನು ಗೆದ್ದೆ ಅಂತ ಅನ್ಕೋಬೋದು.
ಓಹೋ, ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ಮಹಾಲಕ್ಷ್ಮಿ ಅವರೇ. ಫುಲ್.
ನಮ್ಮ ಅಮ್ಮನೂ ಹೊಗಳ್ತಾರೆ, ಅಡುಗೆ ಲಕ್ಷ್ಮಿ ಎಲ್ಲ ಕಲ್ತ್ಲು ಎಲ್ಲ ಮಾಡಿದ್ಲು ಅಂತ.
ಓಹ್
ಸೊ ಆ ಸರ್ಟಿಫಿಕೇಟು ಸಿಕ್ಕಿದೆ.
ಸೂಪರ್. ಹ್ಞೂ
ಸೊ ಬಾಳೆಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿ.
ಇದು ಇಷ್ಟು, ಇದೊಂಥರ ಶೇಪೇ ಚೆನ್ನಾಗಿದೆ ಇದು, ಈ ಥರ.
ಹಾಂ, ಅಂದರೆ ಒಂಚೂರು ಸೈಜ್ ಬರಲಿ ಅಂತ ಆ ಥರ ಕಟ್ ಮಾಡ್ಕೋತೀವಿ.
ಹಾಂ ಹಾಂ, ಸ್ವಲ್ಪ ಸೊಟ್ಟ ಆ್ಯಂಗಲ್ ಆಗಿ.
ಹಾಂ, ದೊಡ್ಡದಾಗಿ ಸಿಕ್ಕಲಿ ಅಂತ ಬೇಸಿಕಲಿ.
ಹ್ಞೂ ಹ್ಞೂ ರೆಡಿ ಇದೆ.
ಸೊ ಬಾಳೆಹಣ್ಣು ಹೆಚ್ಕೊಂಡಿದ್ದೀವಿ.
ಹಾಂ,
ಈಗ ನಾವು ದೋಸೆ ಮಾಡೋದಕ್ಕೆ ಹೋಗೋಣ.
ಸೊ ಹಂಚು ಕಾಯ್ತಾ ಇದೆ. ನಾನು ಆಗಲೇ ಕೇಳಿದ ಪ್ರಶ್ನೆಗೆ ನಿಮ್ದು ಉತ್ತರ ಬರಲಿಲ್ಲ. ಆದರೂ ಅಂದರೆ ಮಹಾಲಕ್ಷ್ಮಿಯವ್ರದ್ದು ಯಾವ ಅಡುಗೆ ನಿಮಗೆ ಇಷ್ಟ ಆಗತ್ತೆ ಅಂತ ಅವ್ರ ಕೈಯಿಂದ ಮಾಡಿರೋದು?
ಅಕ್ಕಿ ರೊಟ್ಟಿ ಅಂದರೆ ಈ ಮಸಾಲೆ ಎಲ್ಲ ಹಾಕಿ ಈರುಳ್ಳಿ ಎಲ್ಲ ಹಾಕಿ ಮಾಡೋ ಅಕ್ಕಿ ರೊಟ್ಟಿ ಭಾಳ ಬ್ಯೂಟಿಫುಲ್ಲಾಗಿ ಮಾಡ್ತಾಳೆ.
ಹ್ಞೂ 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 ಹೌದು, ಈರುಳ್ಳಿ. ಹಾಂ,
ಅದು ತುಂಬ ಜನ ಮೆಚ್ಚಿದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ ಅಮ್ಮ ನಮ್ಮ ಅಪ್ಪನೂ ಮೆಚ್ಚಿದ್ದಾರೆ.
ಏನ್ರಿ? ಹಾಂ ಹಾಂ ಹಾಂ, ಬಂದಿರೋದು.
ಸರ್ಟಿಫಿಕೇಟ್ ಅಲ್ಲಿಂದನೇ ಬರಬೇಕಲ್ಲ,
ನಿಮ್ಗೆ ಏನು ಅಡುಗೆ ಮಾಡೋಕ್ಕಿಷ್ಟ? ಯಾವ ಥರದ ಅಡುಗೆಗಳು ಮಾಡೋಕ್ಕಿಷ್ಟ?
ನಾನು ಸ್ವಲ್ಪ ಎಲ್ಲ ಥರದ್ದು ಇಷ್ಟಪಡ್ತೀನಿ, ನಾರ್ತ್ ಇಂಡಿಯನು ಎಲ್ಲ ಇಷ್ಟಪಡ್ತೀನಿ.
ಹ್ಞೂ
ನಮ್ಮನೇಲಿ ಏನಾಗುತ್ತೆ ಅಂದರೆ, ಇವ್ರು ಹೇಳ್ದಾಗೆ ಇವ್ರ ಅಪ್ಪ ಅಮ್ಮ ಏನು ಕಲಿಸಿದಾರೋ ಅದೇ ತಿನ್ನಬೇಕು ಅಂತ ಇವ್ರು ಇಷ್ಟಪಡೋದ್ರಿಂದ, ಇವರು ಹೊರಗಡೆ ಹೋದಾಗ ನಾನು ನನ್ನ ಮಗ ನಾರ್ತ್ ಇಂಡಿಯನು, ಚೋಲೆ ಬತೂರೆ, ಪನ್ನೀರು ಇವೆಲ್ಲ ಮಾಡ್ಕೊಂಡು ತಿಂತೀವಿ.
ಹ್ಞೂ ಓಕೆ. ಹ್ಞೂ ಓ
ಆಲೂ ಪರೋಟ ನನ್ನ ಮಗಂಗೆ ತುಂಬ ಇಷ್ಟ, ಪನ್ನೀರ್ ಪರೋಟ, ಚೀಸ್ ಪರೋಟ ಇವೆಲ್ಲನೂ ಮಾಡ್ತೀನಿ.
ಸೊ ಓಕೆ. ಹ್ಞೂ ಓಕೆ.
ಮತ್ತು ನಂದು ಇನ್ನೊಂದು ಏನು ಅಂತಂದರೆ, ಯಾವ್ದಾದ್ರು ಹೋಟೆಲ್ಗೆ ಹೋದರೆ ಯಾವುದೋ ಹೊಸದೇನೋ ತಿಂದಿರ್ತೀನಲ್ಲ, ಅದನ್ನು ಟೇಸ್ಟ್ ನೋಡ್ಕೊಂಡು ಬಂದು ಮನೆಯಲ್ಲಿ ಅದೇ ಥರ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ.
ಹ್ಞೂ ಓಕೆ, ಸೂಪರ್.
ಆಲ್ಮೋಸ್ಟ್ 90% ಬರುತ್ತೆ, ಇನ್ನೊಂದು 10% ಆ ಕಡೆ ಈ ಕಡೆ ಆಗುತ್ತೆ.
ಓ ಸೂಪರ್ ಬಿಡಿ.
ಸೊ ಅದರಿಂದ ಅಷ್ಟೆ.
90% ಅಂದ್ರೆ ಏನಿದು, ರ್ಯಾಂಕ್ ಸ್ಟೂಡೆಂಟ್ ಆಗ್ಬಿಟ್ರಿ ನೀವು ಅಲ್ವಾ?
ಡಿಸ್ಟಿಂಕ್ಷನ್.
ಅದೇ ಮತ್ತೆ ಪ್ರಶಾಂತ್ ಅವರೇ ಹಂಚ್ಕಾದಿದೆ.
ಹಾಂ, ಹೆಂಚು ಕಾದಿದೆ, ಬಾಳೆಹಣ್ಣನ್ನೇ ತೆಗೆದು ಜೋಡಿಸ್ತಾ ಹೋಗೋದು.
ಸೂಪರ್. ಹ್ಞೂ ಹಾಂ, ಹೌದು.
ಬಾಳೆಹಣ್ಣು ದೋಸೆ ಅಂದ ತಕ್ಷಣವೇ ಸುಮಾರು ಜನ ಬಾಳೆಹಣ್ಣನ್ನ ಕಿವುಚ್ಬಿಟ್ಟು ಹಿಟ್ಟಿಗೆ ಹಾಕೋತಾರ ಅಂತ ಸಾಮಾನ್ಯ ಅನ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಬಟ್ ಆ ಥರ ಅಲ್ಲ ಇದು.
ನೀವು ಗುಳ್ಳ ಬದನೆಕಾಯ್ದು ಅದೇ ಥರ ಮಾಡ್ಬೋದು ಅಂತ ಇಮ್ಯಾಜಿನೇಷನ್ ಬಂತು.
ಹಾಂ,
ಬಟ್ ಬಾಳೆಹಣ್ಣಿಂದು ಎಲ್ಲೂ ನಾನು ಕೇಳಿಲ್ಲ ಆ್ಯಕ್ಚುಲಿ. ಹೀರೆಕಾಯ್ದು ಸ್ವಲ್ಪ ಸರ್ವೇ ಸಾಮಾನ್ಯ, ಎಲ್ಲರೂ ಈ ಥರ ಮಾಡ್ತಾರೆ ಸ್ವಲ್ಪ ಕ್ರಿಯೇಟಿವ್ ಆಗಿ. ಇದು ಬಾಳೆಹಣ್ಣಿನ ರುಚಿ ಹೇಗೆ ಬರುತ್ತೆ?
ಇನ್ನೊಂದು ಬಾಳೆಹಣ್ಣು ಅಂತ ಹೇಳಿದ ತಕ್ಷಣವೇ ಅಯ್ಯೋ ಸ್ವೀಟಪ್ಪ ನನಗೆ ಬೇಡ ಅಂತ ಅನ್ನೋರು ಸುಮಾರು ಜನ ಇರ್ತಾರೆ.
ಹ್ಞೂ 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 ಹ್ಞೂ
ನಾವೇನು ಮಾಡ್ತೀವಿ, ನಮ್ಮ ಅಮ್ಮಂದೊಂದು ಫಾರ್ಮುಲಾ ಇದೆ, ಏನೇ ಹೊಸ ವಿಷಯ ಬಂದರೆ, ಹೊಸ ತಿಂಡಿಗಳೇನಾದ್ರು ಬಂದರೆ ಬೇಡ ಅನ್ನೋ ಸಹಜ ಗುಣ ಇರೋರಿಗೆ ತಿಂದು ನೋಡ್ಬಿಟ್ಟು ಬೇಡ ಅಂತ ಹೇಳು ಅಂತ ಹೇಳ್ತಾರೆ, ಆಮೇಲೆ ಹೇಳಿ ಅಂತ.
ಹಾಂ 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 ಓಹ್ ಸರಿ, ಹೌದು, ಸರಿ, ಬೇಕು ಅಂತೀರೋ ಬೇಡ ಅಂತೀರೋ ತಿಂದು ಹೇಳಿ.
ಸೊ ಆ ರೀತಿ ಒತ್ತಾಯ ಮಾಡಿ ತಿನ್ನಿಸ್ಬಿಟ್ಟು people have liked it,
ಹಾಂ ಹಾಂ. ಓ ಮತ್ತಿನ್ನೇನು ಇನ್ನೇನು ಬೇಕು ಅದಕ್ಕೆ ಅಲ್ವಾ?
ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹಾಂ. ಈಗ ನೀವು ಸಾಮಾನ್ಯವಾಗಿ ಪ್ರಶಾಂತ್ ಅವ್ರು ಯಾವ ಥರದ ಅಡುಗೆಗಳು, ಬರೀ ತಿಂಡಿಗಳ ಅಥವಾ ಅಡುಗೆ ಊಟದಲ್ಲೂ ಯಾವುದಾದ್ರೂ ಅಡುಗೆಗಳು?
ಸಿ, ನಾನು ಬೇಸಿಕಲಿ ಮಾಡೋಕ್ಕೆ ಗೊತ್ತಿದೆ, ಆಲೂ ಪರೋಟ ಮಾಡ್ತೀನಿ, ಅಕ್ಕಿ ರೊಟ್ಟಿನೂ ಮಾಡ್ತೀನಿ.
ಹ್ಞೂ ಹ್ಞೂ ಇರಲಿ, ಅವ್ರು ಬೇಕಾದಷ್ಟು ಆಯ್ತದು.
ನಮ್ಮ ಮೇಡಮ್ ಅಷ್ಟು ಬರದೇ ಇರ್ಬೋದು ನಮ್ಮ ಲೆವೆಲಲ್ಲಿ.
ಹಾಂ ಹಾಂ,
ಸೊ ಹೀಗೆ ಚಿತ್ರಾನ್ನ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ ಫ್ರೆಂಡ್ಸು.
ಹೌದಾ? ಅದೊಂಥರ.
ಒಂದು 4-5 ಥರ ಚಿತ್ರಾನ್ನ ಮಾಡಿಬಿಡ್ತೀನಿ ಬೇಕಾದಾಗ.
ಓ ಹೇಗೆ ಹೇಗಪ್ಪ 4-5 ಥರ ಅಂದರೆ?
ಈರುಳ್ಳಿ ಹಾಕಿ ಹಾಕ್ದೇನೆ, ಸೊಪ್ಪನ್ನ ಮೆಣಸಿನ್ಕಾಯಿ ಜೊತೆಗೆ ರುಬ್ಬಿಟ್ಟು ಯಾವ ಸೊಪ್ಪು ಬೇಕಾದರೂ ಹಾಕೋಬೋದು.
ಹಾಂ ಹಾಂ, ಯಾವ ಸೊಪ್ಪು ಹಾಕ್ತೀರಾ? ಓ
ಏನೂ ಸಿಕ್ಕಿಲ್ಲ ಅಂದರೂ ಕರ್ಬೇ ಸೊಪ್ಪಲ್ಲೂ ಮಾಡಿಬಿಟ್ಟಿದ್ದೇನೆ.
ಹೌದಾ? ನೋಡಿ ಇದು.
ಕರ್ಬೇ ಸೊಪ್ಪು ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಹಾಗೆ ಅದು ನಾವೆಲ್ಲ ಚಿಕ್ಕೋರಿದ್ದಾಗ ಯಾರು ಊರಿಗೆ ಹೋದಾಗ ನೋಡ್ಕೊಳ್ರು ಅಂತ ಹೇಳೋರು ಫ್ರೆಂಡ್ಸ್ ಮನೆಗಳಲ್ಲಿ.
ಹ್ಞೂ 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 ಹ್ಞೂ
ಸೊ ಆ ಥರ ಒಬ್ಬರು ಮನೇಲಿ ಸೇರಿಕೊಂಡಾಗ ಅಡುಗೆ ಮನೆಯೆಲ್ಲ ಬಿಟ್ಟು ಹೋಗೋರು, ನನ್ನ ಫ್ರೆಂಡ್ಸ್ ಎಲ್ಲ ತಳ್ಬಿಡೋರು ಅಡುಗೆ ಮನೆಗೆ.
ಹ್ಞೂ ಓಹೋ, ಸೊ ಅಲ್ಲಿಂದ ಇನ್ನೂ ಎಕ್ಸ್ಪರ್ಟೈಸು, ಕ್ರಿಯೇಟಿವಿಟಿ ಜಾಸ್ತಿ ಆಗಿದೆ ಅಲ್ವಾ?
ಸಿ, ಪ್ಯಾಷನ್ ಆಗಿ ತಗೊಂಡಾಗ ಎಲ್ಲನೂ ಖುಷಿ ಆಗ್ತಾ ಹೋಗ್ತಾ ಇರುತ್ತೆ, ಖುಷಿ ಇರುತ್ತೆ.
ಕರೆಕ್ಟ್, ಬಂದ್ಬಿಡುತ್ತೆ ಅದು, ಕ್ರಿಯಾಶೀಲತೆ ತಾನಾಗೇ ಬರುತ್ತೆ. ಎಷ್ಟು ಚೆನ್ನಾಗಾಗಿದೆ ಇದು ಬಾಳೆಹಣ್ಣಿಂದು. ಈಗ ಸಾಕಷ್ಟು ಅವರು ಒಂಥರ ಸ್ಟ್ರೆಸ್ ಬಸ್ಟರ್ ಥರ ತಗೊಳ್ತಾ ಇದ್ದಾರೆ ಕುಕ್ಕಿಂಗ್. ನೀವೇನು ಹೇಳ್ತೀರಾ ಅಡುಗೆಗೆ?
Absolutely correct correct correct, you are right, very nice.
ಹ್ಞೂ
So ಅದ್ರ ಬಗ್ಗೆ ಒಂಚೂರು ಇಷ್ಟ ಇರಬೇಕು, ಇಲ್ಲ ಅಂತಂದರೆ ನೀವು ಸ್ಟ್ರೆಸ್ ಬಸ್ಟರ್ಗೆ ಅಡುಗೆ ಮಾಡಿ ಅಂತ ನಾವು we can not stress them out ಅಲ್ವಾ?
ಸ್ಟ್ರೆಸ್ ಮಾಡ್ಕೋಬಾರ್ದು.
ಸೊ ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ definitely this is a stress buster.
ಹ್ಞೂ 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 ಹ್ಞೂ
ಆಮೇಲೆ ನೀವೊಂದು ಎಕ್ಸ್ಪೆರಿಮೆಂಟ್ ಫುಲ್ ಆಗಿ ನೀವೇ ಒಂದು ಇನ್ವೆನ್ಷನ್ ಮಾಡಿಕೊಂಡು ಅದು ಹಾಕೋದು, ಇದು ಕಮ್ಮಿ ಹಾಕೋದು, ಜಾಸ್ತಿ ಹಾಕೋದು, ಇಷ್ಟ ಆಗಿರೋ ಫ್ಲೇವರ್ನಲ್ಲಿ ಮಾಡೋದು.
ಹ್ಞೂ ಹ್ಞೂ ಹೌದು, ಮಾಡೋದು.
So all this are really ನೀವು ಹೇಳಿದಾಗೆ it is a stress buster.
ಹೌದು ಅಲ್ವಾ?
ದೊಡ್ಡ ಭಂಡಾರ ಇದು, ಎಷ್ಟು ಕಲ್ತರೂ ಸಾಲಲ್ಲ, ಎಷ್ಟು ಮಾಡಿದ್ರು ಸಾಲಲ್ಲ ಅಂದಂಗೆ, ರೈಟ್?
ಎಸ್, ಖಂಡಿತ
ಪರ್ಫೆಕ್ಷನಿಸ್ಟ್ ಆಗಬೇಕು ಅಂತಂದರೆ ಬರಲ್ಲ,
ಹೌದು. ಹ್ಞೂ ಆಮೇಲೆ ಇದು ಹೊಟ್ಟೆನೂ ತುಂಬತ್ತಲ್ವಾ, ಸಿಕ್ಕಾಪಟ್ಟೆ ಹೆವಿ ಇರುತ್ತೆ. ಬೇರೆ ದೋಸೆ ಅಂದರೆ ಒಂದು 3-4 ತಿಂದ್ಬಿಡ್ತಾರೆ, ಬಟ್ ಇದು
ಹೆವಿ ಇರುತ್ತೆ ಬೇರೆ ದೋಸೆ ಕಂಪೇರ್ ಮಾಡಿದ್ರೆ. ಅಬ್ಸಲ್ಯೂಟ್ಲಿ. ಬಟ್ ಇದು ಏನು ದಿನ ತಿನ್ನುವ ಐಟಮ್ ಏನಲ್ಲ, ಅಪರೂಪಕ್ಕೆ ಒಂದಿನ ತಿಂದು ಎಂಜಾಯ್ ಮಾಡಿ, ಬೇರೆ ದಿನ ನಿಮ್ಮದು ಕ್ಯಾಲೋರಿ ಕಾನ್ಷಿಯಸ್ನೆಸ್ನ ಮೇಂಟೈನ್ ಮಾಡ್ಕೊಳ್ಳಿ ಅಂತ ಅಂತೀವಿ ನಾವು.
ಖಂಡಿತ ಅಲ್ಲ. ನಿಜ ನಿಜ. ಬಟ್ ಏನಂದ್ರೆ ಬಾಳೆಹಣ್ಣು ಕೂಡ ಅಷ್ಟೇ ಒಂದು ಉತ್ತಮವಾದಂಥ ಆಹಾರ, ದಿನನಿತ್ಯ ಸೇವಿಸಬಹುದಾದಂಥ ಒಂದು ಹಣ್ಣು ಕೂಡ ಇರೋದ್ರಿಂದ ಅಷ್ಟೇನು ತುಂಬ ಯೋಚನೆ ಮಾಡಬೇಕಾಗಿಲ್ಲ.
ಡೆಫಿನೆಟ್ಲಿ ಹೆಲ್ತಿ ಹೆಲ್ತಿ, ಹೌದು ಹೌದು. ಆಮೇಲೆ ಹಿಂದಿನ ಕಾಲದವರು ಹೇಳ್ತಾರೆ ನೋಡಿ, ಈ ಆಯುರ್ವೇದದಲ್ಲಿ ಆಹಾರವೇ ಔಷಧಿ ಆಗಬೇಕು ಅಂತ.
ಹ್ಮ್ ಖಂಡಿತ,
ಆದರೆ ಇವತ್ತು ಉಲ್ಟಾ ಆಗಿದೆ, ಔಷಧಿನೇ ಆಹಾರ ಆಗ್ಬಿಟ್ಟಿದೆ ಜನರಿಗೆ.
ನಿಜ ನಿಜ.
ಸೊ ನಮ್ದು ಏನು ರೆಸಿಪೀಸ್ ಇದ್ದಾವೆ ಅದೆಲ್ಲ it's health conscious.
ಹೌದು, ಗೊತ್ತಿರಬೇಕು.
ಇಷ್ಟು ಬೇಳೆ, ಇಷ್ಟಿದು ಬಿದ್ದು ಎಲ್ಲ ಪ್ರೋಟೀನ್ ಬೇಸ್ಡ್ ಇರುತ್ತೆ, ಅದನ್ನೇ ಕರೆಕ್ಟಾಗಿ ತಿಂದರೆ ಹೆಲ್ತಿಯಾಗೇ ಇರ್ತಾರೆ.
ಹೌದು. ಹ್ಮ್ ಹ್ಮ್ ಅಷ್ಟೇ ಅಲ್ಲ. ಈಗ ಒಂದು ಆಧುನಿಕ ಯುಗದಲ್ಲಿ ನಿಮ್ಮಂತಹ ದಂಪತಿಗಳು ಈ ಮಾತು ಹೇಳೋದು ತುಂಬಾನೇ ಸೂಕ್ತ. ಓಕೆ, ಸೊ ಎತ್ತಿ ಹಾಕೋದು ಇದು ಒಂದು ಕಲೆನೇ ಅಲ್ವಾ?
ಇದು ಏನಂದರೆ ಹದ
ಹಾಂ ಹಾಂ
ಅದ
ಕರೆಕ್ಟಾಗಿರಬೇಕು, ಬೆಂಕಿ
ಹೌದು.
ಬರುತ್ತೆ ಕ್ಲೀನಾಗಿ, ಎಲ್ಲ ಕರೆಕ್ಟಾಗಿದ್ದರೆ
ಎಲ್ಲನೂ.
ಹಾಂ,
ನೀಟಾಗಿ ಬರುತ್ತೆ.
ಅಂದ್ರೆ ಹಿಟ್ಟು ರುಬ್ಬಿರೋದನ್ನು ಆ ಕನ್ಸಿಸ್ಟೆನ್ಸಿನೇ ಇರ್ಬೇಕಲ್ವಾ, ತೆಳು ಆಗ್ಬಾರ್ದು ನಿಮಗೆ.
ಹಾಂ, ಕನ್ಸಿಸ್ಟೆಂಟ್. ಆಮೇಲೆ ತುಂಬ ದಪ್ಪ ಆದರೆ ಜಾಸ್ತಿ ಹಿಟ್ಟು ಕುತ್ಕೊಳ್ಳುತ್ತೆ, ಟೇಸ್ಟ್ ಇರಲ್ಲ.
ಹಾಂ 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 ಹ್ಞೂ
ಹಾಂ, ತುಂಬ ತೆಳು ಆದರೆ ಬೈಂಡಿಂಗ್ ಇರಲ್ಲ, ಬೈಂಡಿಂಗ್ ಇರೋದಿಲ್ಲ.
ಬರಲ್ಲ, ಬೈಂಡಿಂಗ್ ಆಗಲ್ಲ.
ರೋಸ್ಟ್ ಆಗಿದೆ.
ಹಾಂ, ತೆಗಿತೀರಾ ಈಗ?
ಓಕೆ, ಈಗ ತೆಗೆದು
ಓಹೋ,
ಓಕೆ, ಇದು ಈಗ ಬಾಳೆಹಣ್ಣಿನ ದೋಸೆ ಫಾರ್ you.
ಇದಕ್ಕೂ ಏನು ಬೇಡ ಹಚ್ಕೊಳ್ಳೋದು, ಚಟ್ನಿ ಬೇಡ, ತುಪ್ಪ ಬೇಡ, ಏನು?
ಏನು ಬೇಡ, ಹಾಗೆ ಸ್ವೀಟ್ ಇಷ್ಟ ಇಲ್ಲ ಅಂದವರು ಇದು ಒಂದು ಸ್ವೀಟ್ ಅಂತ ಕೇಳಿ ತಿನ್ನೋ ರೀತಿ ಇರುತ್ತೆ.
ಹಾಂ ಸ್ವೀಟು ಇದೆ, ಖಾರನೂ ಇದೆ, ಎಲ್ಲವೂ ಇದೆ. ಇದು ಹೇಗಿದೆ ಅಂತ ಗೊತ್ತಾಗ್ತಿಲ್ಲ.
Exactly, it's a mixture. ತಿಂದು ನೋಡಬೇಕು ರುಚಿ, ಆವಾಗಲೇ ಗೊತ್ತಾಗೋದು ಅದು ರುಚಿ.
ಓಕೆ, ಎಸ್, ಖಂಡಿತ. ವೀಕ್ಷಕರೇ, ಬಿಸಿ ಬಿಸಿ ಹಂಚಿಂದ ತೆಗೆದು ಹಾಕಿರುವಂತಹ ಪಚ್ಚ ಬಾಳೆಹಣ್ಣಿನ ದೋಸೆ ಇದೆ, ಖಾರ ಸಿಹಿ ಎಲ್ಲವೂ ಇದೆ ಇದರಲ್ಲಿ. ನನಗಂತೂ ಫಸ್ಟ್ ಟೈಮ್ ರುಚಿ ನೋಡ್ತಾ ಇರೋದು. ನೋಡ್ತೀನಿ, ರುಚಿ ನೋಡಿ ಹೇಗಿದೆ ಅಂತ ನಿಮಗೂ ಹೇಳ್ತೀನಿ. ಬಿಸಿಯಾಗಿರೋದ್ರಿಂದ ಒಂದ್ಸರಿ ನೀವು ಕ್ವಿಕ್ಕಾಗಿ ಬಾಳೆಹಣ್ಣಿನ ದೋಸೆ ಮಾಡೋ ವಿಧಾನ ನೋಡ್ಕೊಂಡು ಬಂದ್ಬಿಡಿ.
ಬಾಳೆಹಣ್ಣಿನ ದೋಸೆ. ಬಾಳೆಹಣ್ಣಿನ ದೋಸೆ ಮಾಡುವ ವಿಧಾನ: ಹೆಚ್ಚು ಹಣ್ಣಾಗದೇ ಇರುವ ಬಾಳೆಹಣ್ಣನ್ನು ತೆಗೆದುಕೊಳ್ಳಿ. ಇದರ ಸಿಪ್ಪೆ ತೆಗೆದು ದಪ್ಪ ದಪ್ಪ ಹೋಳುಗಳಾಗಿ ಕತ್ತರಿಸಿಕೊಳ್ಳಿ. ಈಗಾಗಲೇ ಹೀರೆಕಾಯಿ ದೋಸೆಗೆ ಹೇಳಿರುವಂತೆ ಅದೇ ಮಸಾಲೆ ಹಿಟ್ಟನ್ನು ತೆಗೆದುಕೊಳ್ಳಿ. ಈ ಹಿಟ್ಟಿನೊಳಗೆ ಬಾಳೆಹಣ್ಣಿನ ಬಿಲ್ಲೆಗಳನ್ನು ಅದ್ದಿ ಕಾದ ಕಾವಲಿಯ ಮೇಲೆ ವೃತ್ತಾಕಾರವಾಗಿ ಜೋಡಿಸಿ ಸುತ್ತಲೂ ಎಣ್ಣೆ ಹಾಕಿ ಎರಡೂ ಕಡೆ ಮಂದ ಉರಿಯಲ್ಲಿ ಬೇಯಿಸಿದರೆ ಬಾಳೆಹಣ್ಣಿನ ದೋಸೆ ತಯಾರ್.
ನೀವು ತಿಂದು ನೋಡಿ, ನಿಮ್ಮ ಯಜಮಾನ್ರು ಮಾಡಿಕೊಟ್ಟಿರೋದು, ನಿಮ್ಮ ಅರ್ಧಾಂಗಿ ತಿಂದು ಹೇಳಿ ಇವತ್ತು ನನ್ನ ಜೊತೆ.
ಓಕೆ ಓಕೆ,
ಸೊ
ಓಕೆ,
ಫಸ್ಟು ನೀವು ತಿನ್ನಿ ಅಪ್ಪ.
ಹಾಗಂತೀರಾ? ಅಲ್ಲ, ಇಬ್ಬರು ತಿನ್ನೋಣ.
ಹೌದು, ಅಲ್ಲ ಫಸ್ಟ್ ಗೆಸ್ಟ್ ಅಲ್ವಾ, ಹಾಗಾಗಿ ನೀವು ಫಸ್ಟ್ ತಿನ್ನಬೇಕು.
ನಿಮ್ಮ ಆತಿಥ್ಯಕ್ಕೆ ಧನ್ಯವಾದಗಳು. ಇದು ಬಾಳೆಹಣ್ಣಿಂದು ನಾನು ನಿಮ್ಗೆ ಒಂದು ಪೀಸ್ ಕೊಡ್ತೀನಿ.
Okay, thank you.
ಇದು ಫಸ್ಟು ಖಾರದ
ತಿನ್ನಿ.
ವಾವ್ ಇದೆ ನಿಜವಾಗ್ಲೂ ಪ್ರಶಾಂತ್ ಅವರೇ.
really very good, thank you so much,
Sweet, ಖಾರ, ಹುಳಿ ಒಂಥರ ಎಲ್ಲವೂ ಇದೆ. ದೋಸೆ ಅಂತಲ್ಲ, ಇದೊಂಥರ ವಿಭಿನ್ನವಾದಂತಹ ಡಿಶ್ ಇದೆ. ತುಂಬ ಚೆನ್ನಾಗಿದೆ ಪ್ರಶಾಂತ್ ಅವ್ರು, ರಿಯಲಿ ಎಂಜಾಯ್ ಮಾಡಿದೆ ನಾನು.
thank you so much.
ಈಗ ಹೀರೆಕಾಯಿ, ಆ್ಯಕ್ಚುಲಿ ಹೀರೆಕಾಯಿ ಅಂದರೆ ನಂಗೆ ತುಂಬ ಇಷ್ಟ. ಹೀರೆಕಾಯಿ ಬಜ್ಜಿ ಎಲ್ಲ ತುಂಬ ಇಷ್ಟ, ಹಬ್ಬದಲ್ಲೆಲ್ಲ ಮಾಡೋದು. ದೋಸೆ ಇದು ವಾವ್. ಪ್ರಶಾಂತ್ ಅವ್ರು ಹೇಳ್ದಂಗೆ ಹೀರೆಕಾಯಿ ದೋಸೆಗೆ ಏನು ಬೇಡ, ಚಟ್ನಿ ಬೇಡ, ಪಲ್ಯ ಬೇಡ, ತುಪ್ಪನೂ ಬೇಡ, ಬೆಣ್ಣೆನೂ ಬೇಡ, ಅಷ್ಟು ಅದ್ಭುತವಾದಂತಹ ರುಚಿಯಾಗಿದೆ. ಓಕೆ, ಧನ್ಯವಾದಗಳು ಪ್ರಶಾಂತ್ ಅವರೇ. ನೀವು ತಿಂದು ನೋಡಿದ್ರಾ?
ಓ, ಸೂಪರ್ ಆಗಿದೆ.
ತಿಂದು ನೋಡಿ ಇವಾಗ ನೀವು
ಸರ್ಟಿಫಿಕೇಟ್.
ನನಗೆ ಮಾಮೂಲಿ ಅದು.
ತಿಂದು ನೋಡಿ.
ವಾವ್, ಇದು ನೋಡಿ, ಸ್ವೀಟ್ನೆಸ್ ಓವರ್ಲೋಡೆಡ್ ಅಂತ ಹೇಳ್ತೀವಲ್ಲ, ಓಹೋ, ತುಂಬಿ ತುಳುಕ್ತಾ ಇದೆ.
ಹ್ಞೂ ಹ್ಞೂ
ಸ್ವೀಟ್ ದೋಸೆನೂ ತಿನ್ನಿಸಿ ಹಾಗಿದ್ರೆ ಅವ್ರಿಗೆ
ಓ, ಬನಾನಾ.
ಎಷ್ಟು ಜಾಸ್ತಿ ಇದೆ,
ನೀವು ಜಾಸ್ತಿ ಕೊಟ್ಬಿಟ್ರಿ
ಹ್ಞೂ, ಜಾಸ್ತಿ ಸ್ವೀಟ್ ಇರಲಿ ಅಂತ.
ಜಾಸ್ತಿ ಪ್ರೀತಿ. ಓಕೆ, ಇರಲಿ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಕೂಡ ಇದೇ ರೀತಿ ಸಿಹಿ, ಉಪ್ಪು, ಖಾರ, ಹುಳಿ ಎಲ್ಲವೂ ಮಿಶ್ರಿತವಾದಂತಹ ಜೀವನ ನಿಮ್ದಾಗ್ಲಿ. ಧನ್ಯವಾದಗಳು ಪ್ರಶಾಂತ್ ಹಾಗೂ ಮಹಾಲಕ್ಷ್ಮಿ ಇಬ್ಬರಿಗೂ ಕೂಡ ನಿಮಗೆ.
ನಿಮಗೂ ಕೂಡ ಧನ್ಯವಾದಗಳು. ಹಾಗೆ Chandana TV ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವು ಮೈಸೂರಿಗೆ ಬಂದು ನಮ್ಮ ಮನೆಯಲ್ಲಿ ಬಂದು ಈ ಒಂದು ಪ್ರೋಗ್ರಾಮ್ನ ನಡೆಸ್ಕೊಟ್ಟಿದ್ದೀರಿ. ಇದು ನಮಗೂ ಒಂದು ಅವಕಾಶ. ಇಲ್ಲಾಂದರೆ ನಾವು ನಮ್ಮ ನಮ್ಮ ಪ್ರಪಂಚದಲ್ಲಿ ನಮ್ಮ ನಮ್ಮ ಕೆಲಸ ಮಾಡ್ಕೊಂಡು ಇರ್ತಿದ್ವಿ. ಒಂದು ಚೇಂಜ್ ಆಯಿತು ನಮಗೆ, ಒಂದು ಮೆಮೊರೇಬಲ್ ಈವ್ನಿಂಗ್ನ ತಂದು ಕೊಟ್ಟಿದ್ದೀರಿ. Thank you so much. ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಎಲ್ಲರೂ ಈ ಥರನೇ ಒಟ್ಟಿಗೆ ಸೇರಿಕೊಂಡು ಅಡುಗೆ ಮಾಡ್ತಾ ಅಡುಗೆ ನಿಜವಾಗ್ಲೂ ಎಂಜಾಯ್ ಮಾಡುವಂಥ ಒಂದು ಕಲೆ. ಎಲ್ಲರೂ ಎಂಜಾಯ್ ಮಾಡಿ ಟೇಸ್ಟಿ ಫುಡ್ನ ತಿಂತ ಹೆಲ್ತಿಯಾಗಿರಿ. Thank you so much.
ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಪ್ರಶಾಂತ್ ಹಾಗೂ ಮಹಾಲಕ್ಷ್ಮಿಯವರು ನೋಡಿರ್ತೀರಾ. ಹಾಗೆ ನಮ್ಮ ಹಿರಿಯ ದಂಪತಿಗಳು ಕೂಡ ಅಡುಗೆ ಮಾಡಿ, ಅಂದರೆ ಅವರು 80ರ ಹರಿಯದಲ್ಲಿ ಕೂಡ ಅವರ ತಂದೆ ತಾಯಿ ಕೂಡ ನಮಗೆ ಅಡುಗೆ ಮಾಡಿ ಉಣ್ಬಡಿಸಿದ್ದಾರೆ. ಒಂದು ಇಂದಿನ ತಲೆಮಾರಿನ ಜನ್ರೇಷನ್ಗೂ ಸಹಿ ಹಾಗೂ ನಮ್ಮ ಹಿರಿಯರನ್ನು ನೋಡಿ ಅನ್ಯೋನ್ಯತೆಯಿಂದ ಇರುವುದನ್ನು ಕೂಡ ನಾವೆಲ್ಲ ಸಾಕಷ್ಟು ಕಲಿಬಹುದಾಗಿದೆ. ನಿಜ ಹೇಳಬೇಕಂದ್ರೆ ಪ್ರತಿಯೊಬ್ಬರಿಂದ ಕಲಿಬಹುದಾಗಿದೆ. ನಿಮಗೂ ಏನಾದರೂ ನಮ್ಮನೇಲಿ ನಾವಿಬ್ಬರು ಅಡುಗೆ ಮಾಡ್ತೀವಪ್ಪ ಚೆನ್ನಾಗಿ ಅಂತ ಅನ್ನಿಸ್ತಾ ಇದ್ದರೆ ಖಂಡಿತ ನಮ್ಮನ್ನು ಸಂಪರ್ಕಿಸಿ. ನಮ್ಮ ಕಾರ್ಯಕ್ರಮದಲ್ಲಿ ನೀವು ಕೂಡ ಸಿಹಿ ಸ್ವೀಟ್ ಆಗಿರುವಂತಹ ಕಪಲ್ಸ್ ಇದ್ದೀವಿ, ಅಡುಗೆ ಮಾಡ್ತೀವಿ ಅಂದರೆ ನಮ್ಮ ಆಹಾ ಎಂಥ ರುಚಿ ನಿಮಗಾಗಿ ಕಾಯ್ತಾ ಇರುತ್ತೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಹಿತ ಮಿತ ಶುಚಿ ರುಚಿ ಸಾಧಿಸೋಣ, ಆಹಾ ಎಂಥ ರುಚಿ ಅನ್ನೋಣ. ಏನಂತೀರಿ?
ಉಪ್ಪು ಸಿಹಿ ಖಾರ ಘಮಿಸುವ ಮಸಾಲೆ ಖಾರ, ಚಟಪಟ ಕಲಿಯೋಣ ಬಾರ. ಎಂಥ ರುಚಿ.
ಅಮ್ಮ ನಂಗೂ ಸ್ವಲ್ಪ. ಅಮ್ಮ ನಂಗೂ ಸ್ವಲ್ಪ.
ದಿನ ದಿನವೂ ಹೊಸ ರುಚಿ ಕಲಿಯುವ ಅಭಿರುಚಿ, ಕಲಿತು ಮಾಡಲು ಬಿಸಿ ಬಿಸಿ ಸವಿಯಲು ನೀವು ಖುಷಿ ಖುಷಿ. ಎಂಥ ರುಚಿ.
ಅಮ್ಮ ನಂಗೂ ಸ್ವಲ್ಪ.